ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋನಲ್ಲಿ ಒಂದೊಂದು ದೇವರು ಒಂದೊಂದು ಬಗ್ಗೆ ನೈವೇದ್ಯವನ್ನು ಇಷ್ಟಪಡುತ್ತಾರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಅದರದ್ದೇ ಆದ ನಿಯಮಗಳನ್ನು ಅನುಸರಿಸಬೇಕು. ದೇವರಿಗೆ ನೈವೇದ್ಯವನ್ನು ವಿವಿಧ ರೀತಿಯಲ್ಲಿ ಅರ್ಪಿಸಲಾಗುತ್ತದೆ. ಅದೇ ರೀತಿ ಈ ನಾಲ್ಕು ದೇವರಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕಂತೆ. ಯಾವ ನಾಲ್ಕು ದೇವರಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು ನೋಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಯ ವೇಳೆ ದೇವರು ಮತ್ತು ದೇವತೆಗಳಿಗೆ ನೈವೇದ್ಯವನ್ನು ಅರ್ಪಿಸುವ ಸಂಪ್ರದಾಯವಿದೆ. ನೈವೇದ್ಯವಿಲ್ಲದೆ ಯಾವುದೇ ರೀತಿಯ ಪೂಜೆ ಅಥವಾ ಆಚರಣೆಯು ಯಶಸ್ವಿಯಾಗಲು ಸಾಧ್ಯವಾಗಲ್ಲ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದಕ್ಕಾಗಿ ವಿಭಿನ್ನ ಮಾರ್ಗಗಳಿವೆ. ಆದರೆ ಬಾಳೆ ಎಲೆಯ ಮೇಲೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದರಿಂದ ಅದು ಹೆಚ್ಚಿನ ಫಲವನ್ನು ನೀಡುತ್ತದೆ ಹಾಗೂ ದೇವರು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ ಎಂದು ಹೇಳಲಾಗಿದೆ. ಬಾಳೆ ಎಲೆಯನ್ನು ಹೊರತುಪಡಿಸಿ ಎಲ್ಲ ಧಾರ್ಮಿಕ ಆಚರಣೆಗಳಲ್ಲೂ ಬಾಳೆಹಣ್ಣುಗಳನ್ನು ಬಳಸಲಾಗುತ್ತದೆ. ಶುದ್ಧತೆಯ ದೃಷ್ಟಿಯಿಂದಲೂ ಬಾಳೆ ಎಲೆ ತುಂಬಾನೇ ವಿಶೇಷ. ಬಾಳೆ ಎಲೆಗಳ ಮೇಲೆ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ವಿಷ್ಣು, ತಾಯಿ ಲಕ್ಷ್ಮಿ, ಗಣೇಶ ಮತ್ತು ದುರ್ಗಾದೇವಿಗೆ ಬಾಳೆ ಎಲೆಗಳನ್ನು ಅರ್ಪಿಸಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ದುರ್ಗಾದೇವಿಗೆ ಬಾಳೆ ಎಲೆ ಮೇಲೆ ನೈವೇದ್ಯ. ದುರ್ಗಾದೇವಿಗೆ ಬಾಳೆ ಎಲೆ ಮೇಲೆ ನೈವೇದ್ಯವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಒಬ್ಬ ವ್ಯಕ್ತಿಯು ಬಾಳೆ ಎಲೆಯ ಮೇಲೆ ದುರ್ಗಾದೇವಿಗೆ ನೈವೇದ್ಯವನ್ನು ಅರ್ಪಿಸಿದರೆ ದುರ್ಗೆಯೇ ಶೀಘ್ರದಲ್ಲಿ ಆ ವ್ಯಕ್ತಿಯಿಂದ ಸಂತುಷ್ಟಳಾಗುತ್ತಾಳೆ ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬರದಂತೆ ರಕ್ಷಣೆಯನ್ನು ನೀಡುತ್ತಾಳೆ. ಹೀಗೆ ಮಾಡುವುದರಿಂದ ಕುಟುಂಬದಲ್ಲಿ ಸುಖ ಶಾಂತಿ ಕೂಡ ನೆಲೆಸುತ್ತದೆ. ಲಕ್ಷ್ಮೀ ದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು ಅರ್ಪಿಸುವುದರಿಂದ ನಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಗೆ ನಮಗೆ ಮುಕ್ತಿ ದೊರೆಯುತ್ತದೆ. ನೀವು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಬಯಸಿದರೆ ದೇವಿಗೆ ನೈವೇದ್ಯವನ್ನು ಬಾಳೆ ಎಲೆಯ ಮೇಲೆ ಅರ್ಪಿಸಬೇಕೆನ್ನುವ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಎದುರಾಗುವುದಿಲ್ಲ ಮತ್ತು ಆರ್ಥಿಕ ಬಿಕ್ಕಟ್ಟಿನಿಂದಲೂ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ.
ವಿಷ್ಣು ದೇವನಿಗೆ ಬಾಳೆ ಎಲೆ ಮೇಲೆ ನೈವೇದ್ಯ. ಬಾಳೆ ಗಿಡದಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನೆಲೆಸಿದ್ದಾರೆ ಎಂದು ನಂಬಿಕೆ ಇದೆ. ಬಾಳೆ ಎಲೆಯ ಮೇಲೆ ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸುವುದು ಅತ್ಯಂತ ಮಂಗಲಕರವೆಂದು ಪರಿಗಣಿಸಲಾಗಿದೆ. ನಾವು ಈ ಎಲೆಯನ್ನು ಪೂಜೆಯಲ್ಲಿ ಬಳಸಿದರೆ ಶ್ರೀಹರಿ ಮತ್ತು ಮಾತಾಲಕ್ಷ್ಮಿಯ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತದೆ. ಇದರೊಂದಿಗೆ ನಾವು ವಿಷ್ಣುವಿಗೆ ಬಾಳೆ ಎಲೆಗಳನ್ನು ಅರ್ಪಿಸಿದರೆ ಮದುವೆಯಲ್ಲಿನ ಅಡೆತಡೆಗಳು ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ಗಣೇಶನಿಗೆ ದೇವನಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ಮೊದಲ ಪೂಜೆ ಗಣೇಶನಿಗೆ ನೈವೇದ್ಯವನ್ನು ಅರ್ಪಿಸುವುದು ತುಂಬಾ ಮಂಗಲಕರ ಮತ್ತು ಫಲಪ್ರದವೆಂದು ಹೇಳಲಾಗುತ್ತದೆ. ಗಣೇಶನಿಗೆ ಬಾಳೆಹಣ್ಣು ಎಂದರೆ ತುಂಬಾ ಇಷ್ಟ ಎಂದು ಹೇಳಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ವ್ಯಕ್ತಿಯು ಬಾಳೆ ಎಲೆಗಳ ಮೇಲೆ ನೈವೇದ್ಯವನ್ನು ಅರ್ಪಿಸಿದರೆ ಅವನ ಜೀವನದಲ್ಲಿ ಕಷ್ಟಗಳು ಕೊನೆಗೊಳ್ಳುತ್ತವೆ ಮತ್ತು ಬುಧ ದೋಷದಿಂದ ಅವನು ಮುಕ್ತಿಯನ್ನು ಕಂಡುಕೊಳ್ಳುತ್ತಾನೆ. ಈ ಮೇಲಿನ ನಾಲ್ಕು ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಬಾಳೆ ಎಲೆಗಳನ್ನು ನಾವು ಉಪಯೋಗಿಸಬಹುದು. ಬಾಳೆ ಎಲೆ ಬಳಸಿಕೊಳ್ಳುವುದು ಉಪಯುಕ್ತಕಾರಿಯಾಗಿದೆ. ಈ ದೇವರುಗಳಿಗೆ ಬಾಳೆ ಎಲೆಯು ಅತ್ಯಂತ ಪ್ರಿಯವಾದ ವಸ್ತುವಾಗಿದ್ದು ಅವುಗಳ ಮೇಲೆ ನೈವೇದ್ಯ ಅರ್ಪಿಸುವುದು ಅವರ ಆಶೀರ್ವಾದವನ್ನು ಶೀಘ್ರದಲ್ಲೇ ಪಡೆದುಕೊಳ್ಳಲು ಸಹಾಯಕಾರಿ ಆಗುತ್ತದೆ. ನೀವು ಕೂಡ ಬಾಳೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ ಅರ್ಪಿಸುವುದು ನಿಮಗೂ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ನಾವು ನಮ್ಮ ಮನೆಯಲ್ಲಿ ನಾವು ಕೂಡ ಬಾಳೆ ಎಲೆಗಳನ್ನು ತುಂಬಾ ಬಳಸ್ಕೊಂತೀವಿ ನೈವೇದ್ಯ ಇಡೋಕೆ, ಹಂಗೆ ನಾವು ತಿನ್ನೋದಕ್ಕೂ ತುಂಬಾ ಇಷ್ಟಪಟ್ಟು ತಿಂತೀವಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.